ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಇಂದಿನ ವಾಕ್ಯ 1 ಯೋಹಾನ 5ನೇ ಅಧ್ಯಾಯ 17-18ನೇ ವಾಕ್ಯ. 1 John chapter 5 verse 17 and 18. ನೀತಿಗೆ ವಿರುದ್ಧವಾದದ್ದೆಲ್ಲ ಪಾಪವಾಗಿದೆ, ಆದರೂ ಮರಣಕರವಲ್ಲದ ಪಾಪ ಉಂಟು. ದೇವರಿಂದ ಹುಟ್ಟಿರುವವನು ಪಾಪ ಮಾಡುವವನಲ್ಲ ಎಂಬುದು ನಮಗೆ ಗೊತ್ತದೆ. ದೇವರಿಂದ ಹುಟ್ಟಿದಾತನು ಅವನನ್ನು ಕಾಪಾಡುವನು, ಕೆಡುಕನು ಅವನನ್ನು ಹಿಡಿಯುವುದಿಲ್ಲ. ನಾವು ದೇವರಿಂದ ಹುಟ್ಟಿದವರೆಂದು ಲೋಕವೆಲ್ಲವೂ ಕೆಡುಕತನ ವಶದಲ್ಲಿ ಬಿದ್ದಿದೆ ಎಂದು ನಮಗೆ ಗೊತ್ತದೆ. ನೋಡಿರಿ, ಇಲ್ಲಿ ನಾವು ನೋಡುವಾಗ ನೀತಿಗೆ ವಿರುದ್ಧವಾದದೆಲ್ಲ ಪಾಪವಾಗಿದೆ. ಧರ್ಮಕ್ಕೆ ವಿರುದ್ಧವಾಗಿರುವುದು ಅಧರ್ಮ, ಅಥವಾ ನೀತಿಗೆ ವಿರೋಧವಾಗಿರುವುದು ಅನೀತಿ. ಸೊ ಅನೀತಿ, ಅಧರ್ಮ, ಧರ್ಮವನ್ನು ಮೀರುವುದು, ಧರ್ಮಶಾಸ್ತ್ರವನ್ನು ಮೀರುವುದು, ದೇವರ ಮಾತನ್ನು ಮೀರುವುದೇ ಒಂದು ಪಾಪವಾಗಿದೆ. ಹಾಲೆಲೂಯ. ಧರ್ಮವನ್ನು ಮೀರುವುದು, ಅಧರ್ಮ ಅದು ಒಂದು ಪಾಪವಾಗಿದೆ. ಅದನ್ನು ಹಾಲೆಲೂಯ ನಾವು ಮಾಡಬಾರದು. ದೇವರಿಂದ ಹುಟ್ಟಿದವನು ಪಾಪ ಮಾಡುವವನಲ್ಲ. ದೇವರಿಂದ ಹುಟ್ಟುವವರು, ದೇವರು ನಮ್ಮ ಒಳಗಡೆ ಇರುವುದಾದರೆ, ದೇವರನ್ನು ನಾವು ಅಂಗೀಕಾರ ಮಾಡುವುದಾದರೆ, ದೇವರ ಮಕ್ಕಳಾಗಿ ನಾವು ಇರುವುದಾದರೆ ನಾವು ಪಾಪ ಮಾಡಲು ಸಾಧ್ಯವಿಲ್ಲ, ಪಾಪ ಮಾಡಲು ಆಗುವುದಿಲ್ಲ. ಹಾಲೆಲೂಯ. ಯಾಕಂದರೆ ನಮ್ಮ ಒಳಗಡೆ ಸ್ವಭಾವ, ದೇವರ ಸ್ವಭಾವ ಇರುತ್ತದೆ. ಹಾಲೆಲೂಯ. ದೇವರ ಮನಸ್ಸು ಇರುತ್ತದೆ. ಅದು ನಮಗೆ ಪಾಪವನ್ನು ಮಾಡಲಿಕ್ಕೆ ಬಿಡುವುದಿಲ್ಲ. ದೇವರ ಆತ್ಮನು ನಮ್ಮ ಸಂಗಡ ಇದ್ದಾರೆ. ದೇವರಾತ್ಮನು ನಮ್ಮ ಒಳಗಡೆ ಇದ್ದಾರೆ. ಅವರು ನಮ್ಮನ್ನು ಎಚ್ಚರಿಸುತ್ತಾರೆ, ಖಂಡಿಸುತ್ತಾರೆ, ನಮ್ಮನ್ನು ಅಲರ್ಟ್ ಮಾಡುತ್ತಾರೆ, ಅಥವಾ ಅವರು ನಮ್ಮನ್ನು ತಡೆಯುತ್ತಾರೆ. The Holy Spirit will come and He will teach you, He will warn you. Hallelujah. He will make you alert or He will make you careful. ಇದು ಪಾಪ, ಇದು ಸರಿಯಿಲ್ಲ, ಇದು ತಪ್ಪು, ಇದನ್ನು ಮಾಡಬೇಡ ಎಂಬುದಾಗಿ. ಆದ ಕಾರಣ ದೇವರನ್ನು ಅರಿಯುವವರು, ದೇವರಿಂದ ಹುಟ್ಟಿದವನು ಪಾಪ ಮಾಡುವವನಲ್ಲವೆಂಬುದು ನಮಗೆ ಗೊತ್ತದೆ. ದೇವರಿಂದ ಹುಟ್ಟಿದಾತನು ಅವನನ್ನು ಕಾಪಾಡುವನು, ಕೆಡುಕನು ಅವನನ್ನು ಹಿಡಿಯುವುದಿಲ್ಲ. ಹಾಲೆಲೂಯ. ಕೆಡುಕನು ಅವನನ್ನು ಹಿಡಿಯುವುದಿಲ್ಲ. ನಾವು ದೇವರಿಂದ ಹುಟ್ಟಿದವರೆಂದು ಲೋಕವೆಲ್ಲವೂ, ನಾವು ದೇವರಿಂದ ನೋಡಿ, ಲೋಕವೆಲ್ಲ ಕೆಡುಕನ ವಶದಲ್ಲಿ ಬಿದ್ದಿದೆ. ಆದರೆ ನಾವು ದೇವರಿಂದ ಹುಟ್ಟಿದವರಾಗಿರುವುದರಿಂದ ಈ ಕೆಡುಕನ ವಶದಲ್ಲಿ ಇರುವಂತಹ ದೇಶ ಅಥವಾ ಜಗತ್ತಿನಲ್ಲಿ ನಾವು ಇದ್ದರೂ ಕೂಡ ಕೆಡುಕನು ನಮ್ಮನ್ನು ಮುಟ್ಟಲಾಗುವುದಿಲ್ಲ. The evil one cannot touch you because you are born of God. Hallelujah. ದೇವರ ರಕ್ತ ನಿನ್ನಲ್ಲಿದೆ, ದೇವರ ಶ್ವಾಸ ನಿನ್ನಲ್ಲಿದೆ, ನೀನು ಪಾಪ ಮಾಡಲು ಸಾಧ್ಯವಿಲ್ಲ.
ಅಂದಮೇಲೆ ಒಂದು ಸಣ್ಣ ಒಂದು ಕಾರ್ಯ ಕೂಡ ಪಾಪ. ಅಂದರೆ ಅಧರ್ಮ, ಧರ್ಮವನ್ನು ಮೀರುವುದು, ಅವಿಧೇಯತೆ ಆಗುವುದು ಕೂಡ ಪಾಪವೇ ಎಂಬುದಾಗಿ ನಾವು ತಿಳಿದುಕೊಳ್ಳೋಣ. Let's understand what is sin ಏನು ಎಂಬುದಾಗಿ ತಿಳಿದುಕೊಳ್ಳುವಾಗ ನಾವು ಅದಕ್ಕೆ ಬಲಿಯಾಗುವುದಿಲ್ಲ, ಆ ಮೋಸಗಾರಿಕೆಗೆ ನಾವು ಜಾಗ ಕೊಡುವುದಿಲ್ಲ. ಇವತ್ತು ಸಣ್ಣ ಸಣ್ಣ ಪುಟ್ಟ ಕಾರ್ಯಗಳು ನಾವು ಕೇಳುತ್ತೇವೆ ಅಥವಾ ಜನರು ಹೇಳುವುದನ್ನು ಕೇಳಿ ನಾವು ಹೌದು ಇದು ಏನು ದೊಡ್ಡ ವಿಚಾರ ಅಲ್ಲ, it's not a big deal ಎಂಬುದಾಗಿ ಕೆಲವೊಂದನ್ನು ಧರ್ಮಕ್ಕೆ ವಿರೋಧವಾಗಿ, ದೇವರ ವಾಕ್ಯಕ್ಕೆ ವಿರೋಧವಾಗಿ ಮಾಡಿಬಿಡುತ್ತೇವೆ. ಅದು ಸೈತಾನನ ಒಂದು ಮೋಸಗಾರಿಕೆ, ಅದು ಸೈತಾನನ ಮೋಸಗಾರಿಕೆ, ಅದು ನಮ್ಮ ಮಂಕುತನ, ಅದು ನಮ್ಮ ಇಗ್ನರೆನ್ಸ್ ಆಗಿರುತ್ತದೆ. ಸೊ ತಿಳಿದುಕೊಳ್ಳೋಣ. ಬೈಬಲ್ ಹೇಳುತ್ತದೆ, ಅಧರ್ಮವೆಲ್ಲ ಪಾಪವೇ, ಮರಣಕರವಾದ ಪಾಪ ಇದೆ, ಅದು ಕ್ಷಮಿಸಲ್ಪಡುವುದಿಲ್ಲ. ದೇವರಾತ್ಮನಿಗೆ ವಿರೋಧವಾದ ಮಾತುಗಳು ಕ್ಷಮಿಸಲ್ಪಡುವುದಿಲ್ಲ. ಕ್ಷಮಿಸಲ್ಪಡುವಂತಹ ಮರಣಕರವಲ್ಲದ ಪಾಪಗಳು ಇದೆ. ಎಲ್ಲ ರೀತಿಯಾದ ಪಾಪಗಳು ಇರುತ್ತದೆ. ಒಳಗಿಂದ ಬರುವ ಪಾಪಗಳು ನಮ್ಮನ್ನು ಪಾಪಿಗಳಾಗಿ ಮಾಡುವುದು, ಹೊರಗಡೆ ನಾವು ಹೋಗಿ ಮಾಡುವ ಪಾಪಗಳು, ಶರೀರದಿಂದ ಮಾಡುವ ಪಾಪಗಳು. ಮನಸ್ಸಿನಲ್ಲಿ ನಿನ್ನ ಸಹೋದರನನ್ನು ನೀನು ಮೂರ್ಖನು ಅಂದರೆ ನೀನು ನರಕಕ್ಕೆ ಪಾಲಾಗುವಿ. ಯೋಚನೆ ಮಾಡಿ ನೋಡೋಣವ. ನನ್ನ ಮನಸ್ಸಿನಲ್ಲಿ ನಾನು ನನ್ನ ಸಹೋದರನನ್ನು ನೀನು ಮೂರ್ಖನು, you are a fool ಅಂದಾಗ ನಾನು ನರಕಕ್ಕೆ ಬಾಧ್ಯಳಾಗುತ್ತೇನೆ. ಒಬ್ಬ ಹೆಂಗಸನ್ನು ಅಥವಾ ಒಂದು ಗಂಡಸನ್ನು ನಾನು ಇಚ್ಛೆಯಿಂದ ನಾನು ನೋಡುವುದಾದರೆ, ನನ್ನ ಕಣ್ಣುಗಳಿಂದ ಬರೀ ನೋಡುವುದಾದರೆ ಅಥವಾ ಮನಸ್ಸಿನಲ್ಲಿ ಇಚ್ಛಿಸುವುದಾದರೆ ಅದು ಪಾಪ, ಅದು ಸಿನ್, ಅದು ವ್ಯಭಿಚಾರಕ್ಕೆ ಸಮವಾದ ಪಾಪ, ವ್ಯಭಿಚಾರವಾಗಿದೆ, it's adultery. ಆದ ಕಾರಣ ನಾನು ಎಷ್ಟು ಮಟ್ಟಿಗೆ ಜಾಗರೂಕನಾಗಿ ಕೆಡುಕನ ವಶದಲ್ಲಿರುವಂತಹ ಜಗತ್ತಿನಲ್ಲಿ ನಾನು ಇದ್ದೇನೆ. ಆದರೆ ನಾನು ಕೆಡುಕನನ್ನು ಮುಟ್ಟೋದಕ್ಕೆ ಕೊಡಬಾರದು. ಅಷ್ಟು ಜಾಗರೂಕತೆಯಿಂದ ನಾನು ಇರಬೇಕು. ಯಾಕಂದರೆ ನಾನು ಈ ಲೋಕದವನು ಅಲ್ಲ. ಹಾಲೆಲೂಯ. ನಾನು ದೇವರಿಂದ ಹುಟ್ಟಿದವನು, ದೇವರಿಂದ ಹುಟ್ಟಿದವಳು. ನಾನು ಪಾಪ ಮಾಡಲು ಸಾಧ್ಯವಿಲ್ಲ. I can not sin, I cannot sin, I shouldn't sin. Hallelujah. I have to keep myself holy. ನನ್ನನ್ನು ಪರಿಶುದ್ಧವಾಗಿ ಕಾಪಾಡುವ ಹೊಣೆ ನನ್ನ ಕೈಯಲ್ಲಿದೆ, ನನ್ನ ಕೈಯಲ್ಲಿದೆ ಆ ಹೊಣೆ. ಏಸಪ್ಪ ನಮಗೆ ಸಹಾಯ ಮಾಡ್ರಿ ಏಸಪ್ಪ, ಕೃಪೆ ಕೊಡ್ರಿ ಏಸಪ್ಪ, ಕೃಪೆ ಕೊಡ್ರಿ. ಈ ಭಾಗದಲ್ಲಿ ಎಲ್ಲ ನಿನ್ನ ಕೃಪೆ ಹೇರಳವಾಗಿ ನಮಗೆ ಬೇಕು ಸ್ವಾಮಿ. ಈ ಒಂದು ಅಪ ಜಾಲವನ್ನು ನಾವು ಅಪ ಸಿಕ್ಕಿಕೊಳ್ಳದೆ ನಾವು ತಪ್ಪಿಸಿಕೊಳ್ಳುವುದಕ್ಕೆ ನಿಮ್ಮ ಕೃಪೆ ಬೇಕು ಸ್ವಾಮಿ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ನಾವು ನಿಧಾನಿಸಿ ಆಲೋಚನೆ ಮಾಡಿ ನೋಡೋಣ, ಜಾಗರೂಕರಾಗಿ ಇರೋಣ, ಪರಿಶುದ್ಧರಾಗಿ ಇರೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.